ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ರಾಘವೇಂದ್ರ ಸ್ವಾಮಿ ಗುರುಗಳ ರಂಗೋಲಿ ಅಲಂಕಾರ ಹಾಕ್ತಾ ಇದೀನಿ. ಸಬ್ಸ್ಕ್ರೈಬರ್ ಒಬ್ಬರು ಕಂಟಿನ್ಯೂ ಆಗಿ ರಾಘವೇಂದ್ರ ಸ್ವಾಮಿಗಳವರ ರಂಗೋಲಿ ಹಾಕಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಅದಕ್ಕೆ ಇವತ್ತು ಗುರುವಾರ ಕೂಡ ಬಂದದಕ್ಕೆ ರಾಘವೇಂದ್ರ ಸ್ವಾಮಿ ರಂಗೋಲಿ ಅಲಂಕಾರ ಹಾಕಿ ತೋರಿಸ್ತಾ ಇದ್ದೀನಿ. ನೀವೆಲ್ಲರೂ ಇಷ್ಟ ಆದರೆ ನೆಕ್ಸ್ಟ್ ಗುರುವಾರ ಈ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನೀವೆಲ್ಲರೂ ಕೇಳ್ತಾ ಇರಲ್ಲ ರಂಗೋಲಿ ಹೆಂಗೆ ಬಿಡಿಸ್ತೀರಿ ಅಂತ ಹೇಳಿ. ಹಿಂಗೆ ದೇವ್ರದ್ದು ನಾನು ಅಂದ್ಕೊಂಡಿದ್ದು ರಂಗೋಲಿ ಕ್ಲಿಪ್ ಒಂದು ಸೆಲೆಕ್ಟ್ ಮಾಡ್ಕೊಂಡು ಅದನ್ನು ನೋಡ್ಕೋತಾ ಹಾಕ್ತೀನಿ. ಇವೆಲ್ಲ ಪೆನ್ನುಲಿಂತ ಹಾಕೋದು, ಡ್ರಾ ಮಾಡೋದು ಭಾಳನೇ ಈಸಿ. ಪೆನ್ಸಿಲ್ ಪೆನ್ಲಿಂತ ಹೇಗನ್ನ ಬಿಡಿಸ್ಬೋದು. ಅಲ್ಲಿ ರಂಗೋಲಿಲಿಂತ ಹಾಕೋದು ಸ್ವಲ್ಪ ಕಷ್ಟನೇ. ಆಗಲಿ ಪ್ರಯತ್ನ ಮಾಡಿರಿ, ನೀವೆಲ್ಲರೂ ಕೂಡ ನನ್ನ ಥರನೇ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಹಾಕೋದು ಭಾಳನೇ ಈಸಿ. ಸಬ್ಸ್ಕ್ರೈಬರ್ ಒಬ್ಬರು ಮೆಸೇಜ್ ಮಾಡಿದರು, ನಿಮ್ಮ ರಂಗೋಲಿ ಎಲ್ಲ ಸ್ಲೋ ಆಗೇ ಇರ್ತವೆ, ನೋಡಲಿಕ್ಕೆ ಅಷ್ಟು ಪೇಷನ್ಸ್ ಇಲ್ಲ ಅಂತ ಹೇಳಿ ಮೆಸೇಜ್ ಮಾಡಿದರು. ಪರವಾಗಿಲ್ಲ ರೀ, ನಿಮ್ಗೆ ಇಷ್ಟ ಅನಿಸಿದ್ರೇ ರಂಗೋಲಿನ ನೋಡಿರಿ, ಫಾಲೋ ಆಗ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದೇ ಪ್ರಕಾರ ನೋಡಿ ಹಾಕಬೇಕಂತ ಏನಿಲ್ಲ. ನಾನು ಬಿಡಿಸೋ ರಂಗೋಲಿ ಮಾತ್ರಗಳು ಮಾತ್ರನೇ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಅನಿಸಿದ್ರೇ ರಂಗೋಲಿನ ನೋಡಿರಿ, ಫಾಲೋ ಆಗ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೆರಿ. ರಂಗೋಲಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಲ್ಲ, ಒಂದೊಂದು ಭಾಗದಲ್ಲಿ ಪ್ರತಿಯೊಂದು ಕೊನೆಯಲ್ಲಿ ಏನು ಹಾಕ್ತೀನಿ ಅಂತ ಹೇಳಿ ನಿಧಾನವಾಗಿ ತೋರಿಸ್ತೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಲ್ಯಾಗ್ ಆಗಿ ಇರ್ತದೆ. ವಿಡಿಯೋದಲ್ಲಿ ಸ್ಪೀಡ್ ಲಿಮಿಟ್ನ ಸೆಟ್ಟಿಂಗ್ಸ್ದಾಗ ಚೇಂಜ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ರಂಗೋಲಿ ಬಿಗಿನರ್ಸ್ ಇರ್ತಾರಲ್ಲ, ಅವ್ರಿಗೋಸ್ಕರ ಸ್ವಲ್ಪ ನಿಧಾನವಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಈಗ ರಂಗೋಲಿ ಅಲಂಕಾರ ನೋಡ್ರಿ, ರಾಘವೇಂದ್ರ ಸ್ವಾಮಿನ ಈ ಪ್ರಕಾರ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಈಗ ರಂಗೋಲಿ ಹಾಕುವ ವಿಧಾನ ನೋಡ್ರಿ.
ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ, ರಾಘವೇಂದ್ರ ಗುರುರಾಯರ ಸೇವಿಸಿರೋ. ತುಂಗಾತೀರದಿ ರಘುರಾಮನ ಪೂಜಿಪರು, ನರಸಿಂಗನ ಭಜಕರು, ರಾಘವೇಂದ್ರ ಗುರುರಾಯರ ಸೇವಿಸಿರೋ.
ಶ್ರೀ ಸುಧೀಂದ್ರ ಕರ ಸರೋಜ ಸಂಜಾತ, ಜಗದೊಳಗೆ ಪುನೀತ, ದಾಶರಥಿಯ ದಾಸತ್ವವ ತಾನುಹಿಸಿ, ದುರ್ಮತಗಳ ಜಯಿಸಿ ಈ ಸಮೀರ ಮತ ಸಂಸ್ಥಾಪಕರಾಗಿ, ನಿಂದಕರನು ನೀಗಿ ಭೂಸುರರಿಗೆ ಸಂಸೇವ್ಯ ಸದಾಚರಣಿ, ಭೂಸುರರಿಗೆ ಸಂಸೇವ್ಯ ಸದಾಚರಣಿ, ಕಂಗೊಳಿಸುವ ಕರುಣೆ ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ ರಾಘವೇಂದ್ರ ಗುರುರಾಯರ ಸೇವಿಸಿರೋ. ಕುಂದದೇವರ ಮಂತ್ರಾಲಯದಲ್ಲಿರುವ ಕರೆದಲ್ಲಿಗೆ ಬರುವ ಸಂದರ್ಶನ ಮಾತ್ರದಲ್ಲೇ ಮಹಾಪಾಪ ಬಡಿದೋಡಿಸಲಾಪ, ಬೃಂದಾವನಗತ ಮೃತ್ತಿಕೆ ಜಲಪಾನ ಮುಕುತಿಗೆ ಸೋಪಾನ, ಮಂದಭಾಗ್ಯರಿಗೆ ದೊರಕದಿವರ ಸೇವಾ, ಮಂದಭಾಗ್ಯರಿಗೆ ದೊರಕದಿವರ ಸೇವಾ, ಶರಣರ ಸಂಜೀವ ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ ರಾಘವೇಂದ್ರ ಗುರುರಾಯರ ಸೇವಿಸಿರೋ. ಶ್ರೀದ ವಿಠಲನ ಸನ್ನಿಧಾನ ಪಾತ್ರ ಸಂಸ್ತುತಿಸಿದ ಮಾತ್ರ ಮೋದ ಬಡಿಸುತಿಹ ತಾನಿಹ ಪರದಲ್ಲಿ, ಈತಗೆ ಸರಿಯಲ್ಲಿ ಮೇದಿನಿಯೊಳಗಿನ್ನರಸಲು ನಾ ಕಾಣೆ, ಹುಸಿಯಲ್ಲ ಎನ್ನಾಣೆ ಪಾದಸ್ಮರಣೆಯ ಮಾಡದವನೇ ಪಾಪಿ, ಪಾದಸ್ಮರಣೆಯ ಮಾಡದವನೇ.
ಪಾಪಿ ನಾ ಪೇಳ್ವೆನು ಸ್ಥಾಪಿ, ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ, ತುಂಗಾತೀರದಿ ರಘುರಾಮನ ಪೂಜಿಪರು. ನರಸಿಂಗನ ಭಜಕರು ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ, ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ, ರಾಘವೇಂದ್ರ ಗುರುರಾಯರ ಸೇವಿಸಿರೋ.
ಒಂದೊಂದು ಸಲ ರಂಗೋಲಿ ನನಗೆ ಕೂಡ ಕಷ್ಟನೇ ಅನ್ನಿಸ್ತದ. ದೇವ್ರ ಪಾದ ಹಾಕೋ ಕಾಲಕ್ಕೆ ಮಾತ್ರ ಭಾಳನೇ ಕಷ್ಟ ಆಯಿತು. ಯಾವಾಗೂ ಹಿಂಗಾಗಿಲ್ಲ. ಈ ಸಲ ಮಾತ್ರ ರಾಘವೇಂದ್ರ ಸ್ವಾಮಿ ಪಾದಗಳು ಹಾಕೋ ಕಾಲಕ್ಕೆ ಒಂದು ಪರೀಕ್ಷೆ ನಿಚಾರೆ ಮತ್ತೆ ಮತ್ತೆ ಕೆಡಿಸಬೇಕಾಯಿತು. 10 ತಂಡ ಕೆಡಿಸಿದ್ರೆ ಒಂದು ಸಲ ಮಾತ್ರ ಸರಿಯಾಗಿ ಬಂದದ. ಮತ್ತೆ ಮತ್ತೆ ರಂಗೋಲಿನ ಕೆಡಿಸಿ ಸರಿಯಾಗಿ ಹಾಕೋತನ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಕೊನೆಗೆ ದೇವರ ಆಶೀರ್ವಾದ ರಂಗೋಲಿ ಸರಿಯಾಗಿ ಬಂತು. ವಿಡಿಯೋನ ನೋಡ್ರಿ, ನಿಮಗೂ ಅರ್ಥ ಆಗ್ತದ. ಇವೆಲ್ಲ ರಂಗೋಲಿಗಳು ಪೆನ್ನುಲಿಂದ ಕೂಡ ಹಾಕಿ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ನೋಡಿರಲ್ಲ, ಗುರುಗಳ ಅಲಂಕಾರ ಚಲೋ ಬಂದದಲ್ಲ. ಈಗ ಕೃಷ್ಣ ರೂಪ ಬಿಡಿಸ್ಕೆಂಬಣು. ವಿಡಿಯೋನ ಫಾಲೋ ಆಗ್ರಿ.
ದೇವಕಿ ನಂದನ ಹರಿ ವಾಸುದೇವಾ, ದೇವಕಿ ನಂದನ ಹರಿ ವಾಸುದೇವಾ, ಕಂಸಮರ್ಧನ ಹರಿ ಕೌಸ್ತುಭಾಭರಣ, ಕಂಸಮರ್ಧನ ಹರಿ ಕೌಸ್ತುಭಾಭರಣ, ಹಂಸವಾಹನ ಮುಖ ವಂದಿತ ಚರಣ, ದೇವಕಿ ನಂದನ ಹರಿ ವಾಸುದೇವಾ, ಶಂಖಚಕ್ರಧರ ಶ್ರೀ ಗೋವಿಂದ, ಪಂಕಜಲೋಚನ ಪೂರ್ಣಾನಂದ, ಮಕರ ಕುಂಡಲಧರ ಶತರ ವಿಭಾಸ, ರುಕ್ಮಿಣಿ ವಲ್ಲಭನೆ ಸಕಲ ಲೋಕೇಶ, ದೇವಕಿ ನಂದನ ಹರಿ ವಾಸುದೇವಾ, ಕಂಸಮರ್ಧನ ಹರಿ ಕೌಸ್ತುಭಾಭರಣ, ಹಂಸವಾಹನ ಮುಖ ವಂದಿತ ಚರಣ, ದೇವಕಿ ನಂದನ ಹರಿ ವಾಸುದೇವಾ, ನಿಗಮೋದ್ಧಾರ ನವನೀತ ಚೋರ, ಖಗಪತಿ ವಾಹನ ಜಗದೋದ್ಧಾರ, ವರವೇಲಾಪುರ ಚನ್ನ ಪ್ರಸನ್ನ, ಪುರಂದರ ವಿಠಲನೆ ಸದ್ಗುಣಪೂರ್ಣ, ದೇವಕಿ ನಂದನ ಹರಿ ವಾಸುದೇವಾ, ಕಂಸಮರ್ಧನ ಹರಿ ಕೌಸ್ತುಭಾಭರಣ, ಹಂಸವಾಹನ ಮುಖ ವಂದಿತ ಚರಣ, ದೇವಕಿ ನಂದನ ಹರಿ ವಾಸುದೇವ. ವಂದಿತ ಚರಣ, ದೇವಕಿ ನಂದನ ಹರಿ ವಾಸುದೇವಾ, ಶಂಖಚಕ್ರಧರ ಶ್ರೀ ಗೋವಿಂದ ಪಂಕಜಲೋಚನ ಪೂರ್ಣಾನಂದ ಮಕರ ಕುಂಡಲಧರ ಶತರ ವಿಭಾಸ ರುಕ್ಮಿಣಿ ವಲ್ಲಭನೆ ಸಕಲ ಲೋಕೇಶ ದೇವಕಿ ನಂದನ ಹರಿವಾಸುದೇವ ಕಂಸಮರ್ದನ ಹರಿ ಕೌಸ್ತುಭಭರಣ ಹಂಸವಾಹನ ಮುಖ ವಂದಿತ ಚರಣ ದೇವಕಿ ನಂದನ ಹರಿವಾಸುದೇವ ನಿಗಮೋದ್ಧಾರ ನವನೀತ ಚೋರ ಖಗಪತಿ ವಾಹನ ಜಗದೋದ್ಧಾರ ವರವೇಲಾಪುರ ಚನ್ನ ಪ್ರಸನ್ನ ಪುರಂದರ ವಿಠಲನೆ ಸದ್ಗುಣಪೂರ್ಣ ದೇವಕಿ ನಂದನ ಹರಿವಾಸುದೇವ ಕಂಸಮರ್ದನ ಹರಿ ಕೌಸ್ತುಭಭರಣ ಹಂಸವಾಹನ ಮುಖ ವಂದಿತ ಚರಣ ದೇವಕಿ ನಂದನ ಹರಿವಾಸುದೇವ.
ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ರಾಘವೇಂದ್ರ ಗುರುರಾಯರ ಸೇವಿಸಿರು, ಸೌಖ್ಯದಿ ಜೀವಿಸಿರು. ರಾಘವೇಂದ್ರ ಗುರುರಾಯರ ಸೇವಿಸಿರು, ಸೌಖ್ಯದಿ ಜೀವಿಸಿರು. ರಾಘವೇಂದ್ರ.